ಏನು ಮಾಡೋದು ಇಲ್ಲಿ? ತುಂಬ ಬೇಜಾರಾಗ್ತಾ ಇದೆಯಲ್ಲ. It is too boring yeah. ನನ್ನ ಜೊತೆ ಮಾತಾಡೋಕ್ಕೂ ಯಾರೇ ಇಲ್ವಲ್ಲ. ಯಾರಪ್ಪ ಇದು ಹಿಂಗೆ ಬಂದನಲ್ಲ? ಯಾರಿವನು?
ಯಾರು ಇವಳು ಹುಡುಗಿ? ಏನು ಸೂಪರ್ ಆಗವಳಲ್ಲ, ಯಾರು ಇವಳು? ಇವಳು ನಮ್ಮ ಕಡೆ ಇರಲ್ಲ, ಎಲ್ಲೋ ಸಿಟಿ ಹುಡುಗಿನೇ ಇರಬೇಕು. ಹಳ್ಳಿ ಹುಡುಗಿ ಅಂತೂ ಅಲ್ವೇ ಅಲ್ಲ ಇವಳು. ಏನು ಸಂದಕ್ಕವಳಪ್ಪ ಇವಳು, ಒಳ್ಳೆ ಮಲ್ಗೋಬ ಮಲ್ಗೋಬ ಮಾವಿನ ಹಣ್ಣು ಇದ್ದಂಗೆ ಅವಳಲ್ಲಪ್ಪ. Hi, hello.
ಯಾರಿದು? ಇವ್ನು ನೋಡಿ ಹಿಂಗಿದ್ದಾನಲ್ಲ, ಯಾರಿವನು? <laughs> Hello.
Where are you from?
Hello, ನಾನು ಇಲ್ಲಿ ಅವಳೆ ಗೊತ್ತಾ? ನನ್ನ ಹತ್ರ ಕನ್ನಡದಲ್ಲೇ ಮಾತಾಡ್ಬೋದು ನೀವು.
ಓ, ನಮ್ಮ ಕಡೆ ಅವಳೆಯ ನೀನು?
ಏನು ಯಾರು ಕಾಣಲ್ಲ ಈ ಊರಲ್ಲಿ? ಏನು ಯಾವಾಗಲೂ ಖಾಲಿ ಖಾಲಿ ಬೋರ್ ಬೋರಿಂಗ್ ಆಗಿರುತ್ತಲ್ಲ.
ಹಳ್ಳಿ ಅಂದಮೇಲೆ ಹಂಗೆ ಅಲ್ವಾ, ಕೆಲಸ ಇರುತ್ತೆ, ಕೆಲಸ ಪಾಸ ಮಾಡೋಕೆ ಹೊರ ಹತ್ತಕ್ಕೆ ಹೋಗಿರ್ತಾರೆ, ಸಂಜೆ ಅಷ್ಟರಲ್ಲಿ ಬರ್ತಾರೆ ಬಿಡಿ. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲಿಗೋದ್ರು?
ನಮ್ಮಮ್ಮ ಒಳಗಡೆ ಇದ್ದಾರೆ, ಡ್ಯಾಡ್ ಹೊಲ್ತಕ್ಕೆ ಹೋಗಿದ್ದಾರೆ.
ಓ ಹೌದಾ, ನಾನು ನಿಮ್ಮ ಅಪ್ಪನ ಮಾತಾಡ್ಸೋಣ ಅಂತ ಬಂದಿದ್ದು.
ಓ, ಅವರಿಲ್ಲ, ಹೊಲ್ತಕ್ಕೆ ಹೋಗಿದ್ದಾರೆ.
ಬಂದಾಗ ಹೇಳಿ ನಾನು ಬಂದಿದ್ದೆ ಅಂತ.
ನೀವು ಒಂದು ನಿಮ್ಮ ಹೆಸರು ಹೇಳ್ಬೋದಲ್ವಾ?
ನನ್ನ ಹೆಸರು ರಾಘವೇಂದ್ರ ಅಂತ.
Oh, so sweet of you.
Thank you.
ನನಗೂ ಮನೇಲಿ ತುಂಬ ಬೇಜಾರಾಗ್ತಿತ್ತು, ಮಾತಾಡೋಕೆ ಯಾರೂ ಸಿಗ್ತಾನೇ ಇರಲಿಲ್ಲ.
ಓ ಹೌದಾ, ಬನ್ನಿ ಮತ್ತೆ ಹೊಲದ ಹತ್ರ ಏನಾದರೂ ಹೋಗಿ ಬರೋಣ.
ಹೊಲದ ಹತ್ರನ? ಛೀ, ನಾನು ಬರಲ್ಲಪ್ಪ.
ಅಯ್ಯೋ, ಯಾಕೆ?
ತುಂಬ ಮಳೆ ಅಲ್ವಾ, ಹೊಲ ಎಲ್ಲ ತುಂಬ ಗಲೀಜಾಗಿರುತ್ತೆ, ನಾನು ಬರಲ್ಲಪ್ಪ.
ಓಹೋ ಹಂಗೆ, okay okay.
ಹಾಂ ಹೌದು.
Okay my dear friend, ನಾವಿಬ್ಬರು ಫ್ರೆಂಡ್ ಆಗೋಣವಾ?
ಹಾಂ, ಫ್ರೆಂಡಾ?
ಹಾಂ ಹೌದು, ಫ್ರೆಂಡೇ.
Oh, thank you, we are friend ನಾವು.
Thank you, thank you so much.
ನಿಮ್ಮ ಮನೆ ಎಲ್ಲಿರೋದು?
ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿರೋದು, ಬನ್ನಿ ನಮ್ಮ ಮನೆಗೆ ಹೋಗಿ ಬರೋಣ.
ನಿಮ್ಮ ಮನೆಗ ತುಂಬ ದೂರ ಇದೆಯಾ?
ಇಲ್ಲ ಇಲ್ಲ, ಇಲ್ಲೇ ಪಕ್ಕದಲ್ಲಿರೋದು, ಬನ್ನಿ ಹೋಗಿ ಬರೋಣ.
Okay okay, thank you, ಬರೋಣ ಬನ್ನಿ.
Okay, come on.